Audio Jungle.
ಬೇಗ ಬರ್ರಿ, ಬೇಗ ಬರ್ರಿ. ಈ ಒಂದು ಸ್ವರ್ಣಬಿಂದು ಬಗ್ಗೆ
ಆ ಪರ್ಪಸ್ಗೆ ಏನ್ ಮಾಡಿದ್ವಿ, ಬಂಗಾರದನ್ನ ಕೂಡಿ. ಸೊ ನಮ್ಮ ಬಾಡಿಗೆ ಕೊಡ್ಲಿಕ್ಕೆ ಬರಲ್ಲ, ಬಟ್ ಅದ್ರೊಳಗಡೆ ಇರ್ತಕ್ಕಂಥ ಸ್ವರ್ಣ ಅಂದ್ರೆ ಗೊತ್ತಿಲ್ವಾ? ಬಂಗಾರ ಅಲ್ವಾ?
ಸ್ವಾಗತವನ್ನು ಬಯಸ್ತೇನೆ.
ಶಿವ ನೀಡದಿರು ಶಿವ ಬಾಗುವುದು ಎನ್ನ ನೀಡದಿರು ಶಿವ ಬಾಗುವುದು ಎನ್ನ ಕಾಯ ನಾನೇಕೆ
ಅವರಿಗೆ ಮತ್ತು ನಮ್ಮ ಕಂಪನಿಯ ಈ ಒಂದು ಸ್ವರ್ಣಬಿಂದು ಪ್ರಾಶನ ಅಭಿಯಾನ ಕಾರ್ಯಕ್ರಮಕ್ಕೆ ಈಗ ಮೊದಲನೇದಾಗಿ ಮಕ್ಕಳ ಒಂದು ಪ್ರಾರ್ಥನೆ.
ನೀಡದಿರು ಶಿವ.
ಇಲ್ಲ, ಬಾಯಾಗ ಬಾಯಾಗ ಆ ಮಾಡಿ.
ಅದು ಹೇಳ್ದು ನೋಡ್ರಿ ಮೇಲೆ ಮತ್ತೆ ಹಿಂದ್ಗಡೆ ಫಸ್ಟ್ ನೀರು ಕುಡಿದು ಬಿಡಂಗ ಅದ ಅದು.
ಸ್ವಲ್ಪ ವರ್ಕ್ ಮಾಡ್ಬೇಕು. ಲೈನ್ ಮಾಡಿ, ಲೈನ್ ಮಾಡಿ. ಅಲ್ಲ, ಲೈನ್ ಲೈನ್ ಒಂದೇ ಕಡೆ. ಅಷ್ಟೇ. ಆತ ಹ್ಯಾಂಡಿಕ್ಯಾಪ್ ಇದ್ನಲ್ಲ. ಈ ಸ್ವರ್ಣಬಿಂದು ಅನ್ನೋದು ಒಂದು ಶ್ಲೋಕದ ಮುಖಾಂತರ ನಿಮಗೆ ಇದನ್ನು ಪ್ರಾರಂಭ ಮಾಡ್ತೀನಿ. ನಾ ಹೇಳ್ದೆ ಹೇಳ್ತೀರಾ? ಸುವರ್ಣ ಪಾಷಾಣ ಈ ಏತತ್ ಮೇಧಾಗ್ನಿ ಫಲವರ್ಧನಂ ಆಯುಷ್ಯಂ ಮಂಗಳಂ ಪುಣ್ಯಂ ಕೃಷ್ಯಂ ಗೃಹಾಪಹಂ ಮಾಸಾತ್ ಪರಮಮೇಧಾವಿ ವ್ಯಾಧಿರ್ಭಿನ್ನ ಚ ದೃಶ್ಯತೆ ಷಡ್ದಿರ್ಮಾಸೈ ಶ್ರುತಾಧಾರ ಸುವರ್ಣಪಾನಾತ್ ಭವೇತ್. ಇದು ಸ್ವರ್ಣಬಿಂದುವಿನ ಒಂದು ಶ್ಲೋಕ. ಇದು ಅರ್ಥ ಏನಪ್ಪಾ ಅಂತಂದ್ರೆ ಮೇಧವರ್ಧನಂ ಅಂತಂದ್ರೆ ಮೆದುಳಿನ ಗ್ರಹಕ್ಷ ಅಂದ್ರೆ ಮೆದುಳಿನ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಒಂದು ಶಕ್ತಿ ಈ ಒಂದು ಸ್ವರ್ಣಬಿಂದು ಪ್ರಾಶನದಲ್ಲಿ ಇರುತ್ತೆ. ಅದ್ರ ಜೊತೆಗೆ ಬಲವರ್ಧನ ಅಂತಂದ್ರೆ ದೈಹಿಕವಾಗಿ ಮಕ್ಕಳು ಶಕ್ತಿವಂತರಾಗ್ತಾರೆ. ಮತ್ತು ಅಗ್ನಿವರ್ಧನ ಅಂದ್ರೆ ಜೀರ್ಣಶಕ್ತಿ ಹೆಚ್ಚಾಗುತ್ತದೆ. ಮಂಗಳಕರ ಅಂತಂದ್ರೆ ಮಕ್ಕಳಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಧನಾತ್ಮಕವಾದಂಥ ಬದಲಾವಣೆ ಕಾಣಬಹುದು. ಮತ್ತು ಋಷ್ಯಂ ಅಂತಂದ್ರೆ ವೈವಾಹಿಕ ಜೀವನದಲ್ಲಿ ಸ್ತ್ರೀ ಮತ್ತು ಪುರುಷರಲ್ಲಿ ಬಂಜೆತನ ಸಮಸ್ಯೆ ತಡೆಗಟ್ಟತಕ್ಕಂಥದ್ದು. ಮತ್ತು ವರ್ಣಂ ಅಂದ್ರೆ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು. ಮತ್ತು ಗೃಹಬಾಧ ನಿವಾರಕ ಅಂತಂದ್ರೆ ಮಕ್ಕಳಲ್ಲಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಹೆಚ್ಚುವುದರಿಂದ ಅವರ ಶರೀರದಲ್ಲಿ ಪ್ರಭಾವಳಿ ಹೆಚ್ಚಾಗಿ ಪ್ರೇತಬಾಧೆ, ದೃಷ್ಟಿದೋಷ, ಬಾಲಗ್ರಹ ದೋಷ ಮತ್ತು ದೇಹದ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಬೀರುವುದಿಲ್ಲ.
ಇದ್ದಾರೆ. ಸೊ ಇದ್ರ ಬೆನಿಫಿಟ್ಸು ಭಾಳ ಜನಗಳಿಗೆ ಗೊತ್ತಿಲ್ಲ. ಪ್ರೀವಿಯಸ್ ಹೇಳ್ಬೇಕಂದ್ರೆ ಸ್ವಲ್ಪ ಮ್ಯಾಕ್ಸಿಮಮ್ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಗೊತ್ತಿಲ್ಲ. ಬಟ್ ಅದು ಯಾರಿಗೆಲ್ಲ ಗೊತ್ತಿದೆ, ಸ್ವಲ್ಪ ಜಾಸ್ತಿ ಡಾಕ್ಟರ್ ಸಂಪರ್ಕ ಇರ್ತಕ್ಕಂಥವ್ರಲ್ಲಿ ಗೊತ್ತಿರ್ತಕ್ಕಂಥ ಜನಗಳಿಗೆ ಮಾತ್ರ ಅವರು ಹಾಕ್ಸ್ತಾ ಇದ್ದಾರೆ.
ಹ್ಞೂ ಕೊಡು ಹೇಳ್.
ಸೊ ಅವರು ಏನಾಯ್ತು, ಇದೇ ಈ ರೀತಿಯಾಗಿ ಮಾಡ್ತಾ ಇರ್ಬೇಕಾದ್ರೆ ಅವರು 150ರಿಂದ 200 ರೂಪಾಯಿಗಳನ್ನು ತಗೊಂಡು ಪ್ರತಿ ತಿಂಗಳ ಪವಿತ್ರವಾದ ಪುಷ್ಯ ನಕ್ಷತ್ರದ ದಿನ ಒಂದು ಸ್ಪೂನನ್ನು ಹಾಕ್ತಾ ಇದ್ರು.
ಹ್ಞೂ ಹ್ಞೂ
ಒಂದು ಸ್ಪೂನ್ ಅಂದ್ರೆ ಅದರಲ್ಲಿ 2ರಿಂದ 3 ಹನಿ ಬರುತ್ತೆ. ಬಟ್ ಎಲ್ಲ ಮಕ್ಕಳಿಗೂ ನಾವು ಒಂದೇ ರೇಂಜಲ್ಲಿ ಡ್ರಾಪ್ಸ್ ಕೊಟ್ರೆ ಇದು ಯೂಸ್ ಆಗಲ್ಲ. ಸೊ ಹುಟ್ಟಿನಿಂದ 6 ವರ್ಷದ ಒಳಗೆ ಇರ್ತಕ್ಕಂಥವ್ರಿಗೆ 2 ಹನಿ ಹಾಕಬೇಕು. 6 ವರ್ಷದ ಮೇಲ್ಗಡೆ ಇರ್ತಕ್ಕಂಥ ಮಕ್ಕಳಿಗೆ 3 ಡ್ರಾಪ್ಸು, ಮತ್ತೆ 10 ವರ್ಷದಿಂದ 16 ವರ್ಷ ಇರ್ತಕ್ಕಂಥವ್ರಿಗೆ ನಾವು 4ರಿಂದ 5 ಹನಿಗಳನ್ನ ಒಂದ್ಸರಿ ಹಾಕ್ಬೇಕಾಗುತ್ತೆ.
ಕೊಡು.
So benefits already Gauri sir ಹೇಳಿದ್ದಾರೆ. ಸೊ ಇದನ್ನ ಏನಂದ್ರೆ ಇದ್ರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಅನ್ನ ಹಾಕಿ ಯಾವ್ದು ಮಾಡಿಲ್ಲ.
ಹಲೋ.
ಸೊ ನಾವು ಈಗ ಏನೋ ಒಂದು ಮನೆಯಲ್ಲಿ ಒಂದು ಫುಡ್ ಪ್ರಿಪೇರ್ ಮಾಡ್ತೀವಿ, ಸಪೋಸ್ ಒಂದು ಉಪ್ಪಿಟ್ಟು ಮಾಡ್ಕೊಂಡು ತಿಂತೀವಿ ಅಂದ್ರೆ ಅದ್ರೊಳಗಡೆ ಏನ್ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕಿ ಮಾಡಿದಾರೆ ಅನ್ನೋದು ನಮ್ಗೆಲ್ಲ ಗೊತ್ತಿರುತ್ತೆ. ಸೊ ಹಾಗಾಗಿ.
ಹಾಕ್ಸಿ ಅಂತ ಹೇಳ್ತಿದ್ದಾರೆ, ಇವ್ರಿಗೆ ಏನಾದರೂ ಲಾಭ ಇರ್ಬೋದು, ಅದು ಇರ್ಬೋದು. ಆಸ್ ಅ ಡಾಕ್ಟರ್ ನಾನು ಹೇಳ್ತೀನಿ ಕೇಳಿ, ನನ್ನ ಕಾಲೇಜಲ್ಲಿ ನಾನು ಹಾಕ್ತೀನಿ 150 ರೂಪಾಯಿಗೆ, 150 ರುಪಿಗೆ ಸ್ವರ್ಣಪ್ರಾಶನ ನಾನು ಹಾಕೋದು. ಸೊ 40 ರುಪೀಸ್ ಏನು ದೊಡ್ಡ ಮಾತಲ್ಲ. ಅವ್ರು ಹೇಳಿದ್ರ ಬೆನಿಫಿಟ್ಸ್ ಎಲ್ಲ ನಿಮ್ಗೆ ಗೊತ್ತಿದೆ. ಇವಾಗ ಮುಂದೆ ಇವಾಗ ರೋಗ ನಿರೋಧಕ ಶಕ್ತಿ ಅಂದ್ರೆ ಏನು, ಮುಂದೆ ಯಾವುದೇ ಡಿಸೀಸ್ ಬರ್ಲಾರ್ದಂಗೆ ತಡೆಗಟ್ಟೋಕೆ ಅದು ಬೇಕು ಅಂತ ಅರ್ಥ ಆಯ್ತು. ನಾವೆಲ್ಲೋ ಒಂದು ಹಾಸ್ಪಿಟ್ಲಿಗೆ ನನ್ನ ಕ್ಲಿನಿಕ್ಕಿಗೆ ಬಂದ್ರೆ ನಾನೀಗ ಒಂದು ಪೇಷಂಟ್ಗೆ 80 ರುಪಿ ಚಾರ್ಜ್ ಮಾಡ್ತೀನಿ. ಯಾಕೆ? ಅವಾಗ ನಿಮ್ ಕೋಲ್ಡ್ ಆಗಲಿ, ಕಫ್ ಆಗಲಿ, ಬೇರೆ ಬೇರೆ ಥರ ಡಿಸೀಸ್ ಸ್ಟಾರ್ಟ್ ಆಗ್ತದೆ. ಈ ವಿಂಟರ್ ಸೀಸನ್ ಅಂದ್ರೆ ಎಲ್ರಿಗೂ ನೆಗಡಿ, ಕೆಮ್ಮು, ಜ್ವರ, ನೆಗಡಿ, ಕೆಮ್ಮು, ಜ್ವರ. ಯಾಕೆ? ಪ್ರತಿಯೊಬ್ಬರ ದೇಹದಲ್ಲಿರುವಂಥ ಮಿನರಲ್ಸು, ವಿಟಮಿನ್ಸು, ಪ್ರೋಟೀನ್ಸ್ ಯಾವುದೂ ಇರಲ್ಲ ಈಗಿನ ಕಾಲದ ಮಕ್ಕಳಿಗೆ. ಎಲ್ಲ ಹೊರಗಡೆ ಚಾಕ್ಲೇಟ್ಸ್ ಆಗಲಿ, ಚಿಪ್ಸ್ ಆಗಲಿ, ಕುರ್ಕುರೆ ಆಗಲಿ, ಬೆಳಗ್ಗೆ ಎದ್ರೆ ಸಾಯಂಕಾಲ ಆದ್ರೆ ಅದನ್ನೇ ತಿನ್ನೋದು. ಸೊ ಇದನ್ನ ಹಾಕ್ಸೋದ್ರಿಂದ ಏನಂತಂದ್ರೆ ನಿಮ್ಮ body slowly immune system work start ಆಗ್ತಾ ಹೋಗ್ತದೆ, ಬೂಸ್ಟ್ ಆಗ್ತಾ ಹೋಗ್ತದೆ. ಮುಂದೆ ಒಂದು ವೈರಸ್ ಬಂದ್ರು ಆಸ್ ಅ ಕೋಲ್ಡ್ ಅಂತ, ಕಾಮನ್ ಕೋಲ್ಡ್, ಅದು ಎಲ್ರಿಗೂ, ನಿಮ್ಗೂ ಬರ್ತದೆ, ಇವ್ರಿಗೂ ಬರ್ತದೆ, ನನ್ಗೂ ಬರ್ತದೆ. ಸೊ ಅದನ್ನ ನಾವು ತಡೆಗಟ್ಟಕ್ಕೆ, ಅಟ್ಲೀಸ್ಟ್ ಅದರದ್ದು ಕೆಪಾಸಿಟಿ ತಡೆಗಟ್ಟಬೇಕು ಅಂತಂದ್ರೆ ನಮ್ದು ಇಮ್ಯೂನ್ ಸಿಸ್ಟಮ್ ಸರಿ ಇರಬೇಕು. ಅದನ್ನ ಬೂಸ್ಟ್ ಮಾಡಕ್ಕೆ ನಾವು ಮೊದ್ಲಿಂದಾನೆ ಅದೇ ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಹೇಳಿ. ನಾವು ದೊಡ್ಡವರಾದಾಗ ನಮ್ದು ಅಷ್ಟು ಇಮ್ಯುನಿಟಿ ಸ್ಟ್ರಾಂಗ್ ಆಗಿರಲ್ಲ. ಪ್ರತಿ ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದಾಗಿಂದ ಅಮ್ಮನ ಎದೆ ಹಾಲಿಂದನೇ ನಮ್ಗೆ ಇಮ್ಯುನಿಟಿ ಸ್ಟಾರ್ಟ್ ಆಗ್ತದೆ. ಸೊ ಈ 6 ಮಂತ್ ಕೋರ್ಸ್ ನೀವೇನಾದ್ರೂ ಹಾಕ್ಸಿದ್ರೆ ಈ ಇಮ್ಯುನಿಟಿ ಲೈಫ್ ಲಾಂಗ್ ನಿಮ್ಗೆ ಇಮ್ಯುನಿಟಿ ಕೊಡ್ತದೆ. ಬರೀ ಇವಾಗ ಕೊಟ್ಟಿದ ತಕ್ಷಣ ಏನು ನೆಕ್ಸ್ಟ್ ಒಂದ್ ವರ್ಷಕ್ಕೋ 2 ವರ್ಷಕ್ಕೋ ಮತ್ತೆ ನಮ್ಗೆಲ್ಲ ಇದು ಸ್ಟಾರ್ಟ್ ಆಗ್ತದೆ ಅಂತಲ್ಲ, ಇವಾಗ ಕೊಡ್ಸೋದು ಲೈಫ್ ಲಾಂಗ್ ಇಮ್ಯುನಿಟಿ ಕೊಡ್ತದೆ. ಸೊ ಪ್ರತಿಯೊಬ್ರು ಇದನ್ನ ಹಾಕಿಸ್ಕೊಳ್ಳಿ. ಯಾಕಂತಂದ್ರೆ 40 ರೂಪಾಯಿ 50 ರೂಪಾಯಿ ಅಂತ ಯೋಚನೆ ಮಾಡಬೇಡಿ. ಆ ಥರ ಯೋಚನೆ ಮಾಡೋದು ನೀವೆಲ್ಲ ತಿಂದು ಬಿಸಾಕ್ತೀರ, ಚಾಕ್ಲೇಟ್ ತಿಂದೋ ಅದು ತಿಂದೋ ಇದು ತಿಂದೋ. ಮನೆ ತನಕ ಬಂದು ಇಲ್ಲಿ ಹಾಕ್ಸೋದು ತುಂಬಾ ಇದು. ಯಾಕಂದ್ರೆ ನಾನು ನನ್ನ ಹಾಸ್ಪಿಟ್ಲಲ್ಲಿ ನಾನೇ ನೋಡಿದ್ದೀನಲ್ಲ, 150 200ಗೆಲ್ಲ ಹಾಕ್ತೀವಿ. ಸೊ ಇವಾಗಿಂದ ಬರೀ ಇಮ್ಯೂನ್ ಸಿಸ್ಟಮ್ ಅಂತ ಅಲ್ಲ, ಮೇದ್ಯ ಅಂತೀವಿ ನಾವು ಆಯುರ್ವೇದದಲ್ಲಿ, ಮೇದ್ಯ, ಧೀ, ಸ್ಮೃತಿ, ಧೃತಿ ಅಂತ. ಇಂಟೆಲಿಜೆನ್ಸ್ ನ ಮೆಮೊರಿ ಪವರ್ನ ಸ್ಟ್ರಾಂಗ್ ಮಾಡ್ತದೆ. ಕೆಲವೊಂದು ಮಕ್ಕಳು ವೀಕ್ ಇರ್ತಾರೆ ಸ್ಟಡೀಸ್ ಅಲ್ಲಿ, ನೆನ್ಪಿಟ್ಕೊಳಕ್ ಆಗ್ತಿರಲ್ಲ, ಅವ್ರಿಗೆ ಸರಿಯಾಗಿ ಕಮ್ಯುನಿಕೇಶನ್ ಡೆವಲಪ್ ಆಗ್ತಿರಲ್ಲ, ಟೀಚರ್ಸ್ ಹತ್ರ ಮಾತಾಡಕ್ ಆಗ್ತಿರಲ್ಲ, ಮನೆಯಲ್ಲೂ ಕೂಡ ಅವ್ರ ಬಗ್ಗೆ ಗೊತ್ತಾಗ್ತಿರಲ್ಲ. ಇನ್ನು ಚಿಕ್ಕ ಮಕ್ಳು ಇದಾರೆ ಬಿಡು, ಮಾತಾಡೋದ್ ಕಲಿತಾರೆ, ಓದ್ಕೊಳ್ಳೋದ್ ಕಲಿತಾರೆ. ಬಟ್ ಕೆಲವೊಬ್ರು ವೀಕ್ ಇರ್ತಾರೆ ಮೆಂಟಲಿ ಕೂಡ. ಸೊ ಇವಾಗ್ಲೇ ಇದರಿಂದ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಆಗ್ತಾ ಹೋಯ್ತು, ಅವ್ರ ಮೆಂಟಲಿನೂ ಕೂಡ ಇಂಟೆಲಿಜೆನ್ಸ್ ಕೂಡ ಎಲ್ಲ ಪವರ್ ಕೂಡ ಜಾಸ್ತಿ ಆಗ್ತದೆ. ಸೊ ಇದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಿ. ನಿಮ್ಗಂತ ಇಲ್ಲದೆ ನಿಮ್ಮ ಮನೆ ಅಕ್ಕಪಕ್ಕದವ್ರಿಗೂ ಕೂಡ ಹೇಳಿ ಈ ತರ ಹಾಕ್ತಿದ್ದಾರೆ, ಇದರಿಂದ ಇಷ್ಟು ಉಪಯೋಗ ಇದೆ. ಆಸ್ ಅ ಡಾಕ್ಟರ್ ಆಗಿ ನಾನು ಹೇಳ್ತಿದ್ದೀನಿ, ಯಾಕಂದ್ರೆ ನನಗೆ ಗೊತ್ತಿದೆ ಎಷ್ಟು ಪೇಷಂಟ್ ನನ್ನ ಹತ್ರ ಬರ್ತಾರೆ. ಸೊ ನಾನು ಎಷ್ಟು ಪೇಷಂಟ್ಗೆ ರೆಕಮೆಂಡ್ ಮಾಡ್ತೀನಿ, ಅದ್ರ ರಿಸಲ್ಟ್ ಏನಿರ್ತದೆ 6 ಮಂತ್ ಆಗಿಂದ 2 ಮಂತ್ಸ್ ಆಗಿಂದ ಆ ಮಗು ರಿಸಲ್ಟ್ ಏನಾಗ್ತಿದೆ ಅಂತ ನನಗೆ ಗೊತ್ತಿರುತ್ತೆ. ಸೊ ನೀವು ಎಜುಕೇಟ್ ಆಗಿ ನಿಮ್ಮ ಮನೆ ಅಕ್ಕಪಕ್ಕ ಇರಲಿ, ನಿಮ್ಮ ಊರಲ್ಲಿ ಯಾರಿಗೇ ಇರಲಿ ಎಜುಕೇಟ್ ಮಾಡಿ ಅಂತ ಹೇಳ್ತಾ.
ಈ ಜಡಿ ಸ್ವಾಮಿಗಳ ಪುಣ್ಯತಿಥಿಯ ಅಂಗವಾಗಿ ಇವತ್ತು ಏನಪ್ಪ ಅಂತಂದರೆ, ಇವತ್ತಿನಿಂದ ಈ ಮಠದಲ್ಲಿ ಕಾರ್ಯಕ್ರಮ ನಡೀತವೆ. ನಾವೆಲ್ಲರೂ ಗ್ರಾಮಸ್ಥರು ತನುಮನ ಧನಗಳಿಂದ ಅರ್ಪಿಸಿ ಸೇವೆ ಸಲ್ಲಿಸ್ತೇವೆ. ಅದ್ರ ಜೊತೆಗೆ ಏನಪ್ಪ ಅಂತಂದ್ರೆ, ಈ ಸ್ವರ್ಣ ಬಿಂದು ಪ್ರಾಶಾಸನ ಅಂತ ಏನು ಬಂದು ಇದು ಮಾಡಿದ್ರ, ಇದು ಏನಪ್ಪ ಅಂತಂದ್ರೆ ನಾವು ಇದು ಕೇಳ್ತಾ ಇರೋದು ಅಲ್ಲ, ಮೊದಲೇ ಕೇಳಿರ್ತೀವಿ ಅನ್ಕ. ಆದ್ರೂ ಇದೇನಪ್ಪ ಅಂದ್ರೆ ಭಾಳ ಒಂದು ಇದು ಉಪಯೋಗ ಮಾಡ್ಕೋಬೇಕು ನಮ್ಮ ಮಕ್ಕಳಾಗಲಿ ಅಥವಾ ಗ್ರಾಮಸ್ಥರಾಗಲಿ ಯಾರಾಗಲಿ. ಇದರಿಂದ ಏನಾಗ್ತೈತೆ, ಅಲೋಪತಿಕಿನ್ನ ಆಯುರ್ವೇದಿಕ್ ಭಾಳ ಮುಖ್ಯ. ಇವತ್ತು ನಾಳೆಗೆ ಆಯುರ್ವೇದಿಕ್ ಭಾಳ ಇದಾಗ್ತದೆ. ಯಾಕಂದ್ರೆ ನಾವು ದಿನ ಮಾಡ್ತಕ್ಕಂಥ ಊಟ ಏನೈತಲ್ಲ, ಬರೀ ಒಂದು ಅಕ್ಕಿ ಅನ್ನ ಮಾಡಿ ತಿಂದ್ರೆ ಅಲ್ಲಿ ಎಷ್ಟೋ ಪಾಯ್ಸನ್ ಇರ್ತೈತೆ. ಆ ಉದ್ದೇಶದಲ್ಲಿ ಜೋಳ ಆಗಲಿ ಏನಾಗಲಿ ಹೈಬ್ರಿಡ್ ಬಂದ್ಬಿಟ್ಟವ, ಒರಿಜಿನಲ್ ಫುಡ್ ಸಿಗಂಗಿಲ್ಲ. ಆ ಸಲುವಾಗಿ ದಯವಿಟ್ಟು ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಏನು ದೊಡ್ಡ ರೇಟ್ ಅಲ್ಲ ಅದು, 40 ರೂಪಾಯಿ ಮಾಡ್ಯಾರ. ಇದನ್ನ ಯಾವ ರೀತಿ ಆಗ್ಬೇಕು ಏನಿಲ್ಲ, ಪ್ರತಿ ತಿಂಗಳು ಬರ್ತಾರೆ ಹಂಗ ಅಂತ ನಮ್ಗೆ ಅವ್ರು ಕೇಳ್ತಾ ಇದೀವಿ. ಪ್ರತಿ ತಿಂಗಳು ಅವ್ರು ಬಂದು ಇದು ಮಾಡ್ಕೊಂಡು ಆಮ್ಯಾಗ ಮೂರು ಇದೇನಂತಾರ ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡ ಮಕ್ಕಳಿಗೆ ಯಾವ ರೀತಿ ಆಗ್ಬೇಕು ಅಂತ ಈ ಅವರೆಲ್ಲ ಪ್ರತಿ ಎಲ್ಲ ಏನು ಅವ್ರು ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಾಗಿ ನೀವೆಲ್ಲರೂ ಈಗ ಬಂದು ಮಕ್ಕಳಿಗೆಲ್ಲ ಊರ ಮಕ್ಕಳೆಲ್ಲರೂ ಬಂದು ಇದನ್ನು ಸದುಪಯೋಗ ಮಾಡ್ಕೊಂಡ್ರೆ ಮಾತ್ರ ಸಾರ್ಥಕ ಆಗ್ತೈತೆ. ಆಗ ಅವ್ರು ಏನಪ್ಪ ಅಂತಂದ್ರೆ ಆಯುರ್ವೇದಿಕ್ ಇವತ್ತು ನಾಳೆಗೆ ದೇಶದಲ್ಲೇ ಪ್ರಾಮುಖ್ಯತೆ ಪಡೆದೈತೆ ಆಯುರ್ವೇದಿಕ್ ಮಾತ್ರ. ಇಷ್ಟು ಮಾತ್ರ ಅಲೋಪತಿಗೆ ಅಷ್ಟು ಮಹತ್ವ ಇಲ್ಲ, ಆಯುರ್ವೇದಿಕ್ ಅದನ್ನ ಏನಪ್ಪಾ ಅಂತಂದ್ರೆ ನಿಧಾನವಾಗಿ ಕೆಲಸ ಮಾಡ್ತಾ ಇದೆ, ಶಾಶ್ವತವಾಗಿ ಕೆಲಸ ಮಾಡ್ತಾ ಇದೆ. ಇದು ಯಾಕಂದ್ರೆ ಇದು ಈಗಿಂದಲ್ಲ ನೋಡ್ರಿ, ಆ ಮಂತ್ರದಿಂದ ಎಷ್ಟೋ ಪಟ್ಟ ಕೆಲವೊಂದು ಬರೇ ಹಿಂದಕ್ಕೆ ಏನಪ್ಪಾ ಅಂದ್ರೆ ಋಷಿಮುನಿಗಳು, ದೊಡ್ಡ ದೊಡ್ಡ ಮಹಾಯೋಗಿಗಳೆಲ್ಲ ಬರೀ ಮಂತ್ರದಿಂದ ಏನಪ್ಪಾ ಅಂತಂದ್ರೆ ನಮ್ಮ ಆಯುಷ್ಯ ಆರೋಗ್ಯ ಎಲ್ಲವೂ ವ್ಯಕ್ತಪಡಿಸ್ತಿದ್ರು, ಜೀವಸತಿ ಉಳಿಸ್ಕೊಂಡ್ಬಿಟ್ಟಾರೆ. ಅಂತಂದ ವ್ಯಕ್ತಿ ಮಹಾನ್ ಇದರಲ್ಲಿ ನಾವು ಜನಿಸಿದ್ದು ಪುಣ್ಯ ಅನ್ಬೇಕು. ಆದ್ರೆ ಈ ಇವತ್ತಿನ ದಿನದಲ್ಲಿ ಬಂದು ಸ್ವರ್ಣ ಬಿಂದು ಪ್ರಾಶನ ಬಂದರಲ್ಲ, ಇದು ನಮಗೆ ಹೆಮ್ಮೆ ಪಡ್ತಕ್ಕಂಥದ್ದು. ಇದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಪ್ರತಿ ತಿಂಗಳ ನೀವು ಬರ್ತಾ ಇದ್ದೀರ ಇಲ್ಲಿಗೆ.
ಸರ್, ಇಲ್ಲಿ ಇವರು ನಮ್ಮ ರಾಜೇಶ್ವರಿ ಅಂತ.
ಒಂದು ಆವರಣದಲ್ಲಿ ಸತತ 5 ದಿನಗಳ ಕಾಲ ಒಂದು ಧರ್ಮಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಕಾರಣ, ಲಿಂಗೈಕ್ಯ ಜಡಸಿದ್ಧ ಶಿವಯೋಗಿ ಶಿವಾಚಾರ್ಯ 65ನೇ ಒಂದು ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಪ್ರತಿದಿನ ಸಾಯಂಕಾಲ ಆಧ್ಯಾತ್ಮ ಪ್ರವಚನ ಹಾಗೂ ಶಿವಾಚಾರ್ಯರಿಂದ ಒಂದು ಧರ್ಮಸಭೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಕೊನೆಯ ದಿನ ಅಂದರೆ 23ನೇ ತಾರೀಕಿಗೆ ನಾವು ಶಿವಾಚಾರ್ಯರ ಇಷ್ಟಲಿಂಗ ಮಹಾಪೂಜೆ ಮತ್ತು ಒಂದು ಉತ್ಸವ ಮೂರ್ತಿಯ ಅದ್ಧೂರಿ ಮೆರವಣಿಗೆ ಕಾರ್ಯಕ್ರಮವನ್ನು ಕೂಡ ನಾವು ಈ ಒಂದು ದಾಸನಾಳ ಹಿರೇಮಠದ ಸಕಲ ಸದ್ಭಕ್ತಿ ಮಂಡಳಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನನಗೆ ನಮ್ಮ ಆತ್ಮೀಯ ಮತ್ತು ಸಹೋದರರಾಗಿರ್ತಕ್ಕಂಥ ಗೌರೀಶ್ ಅವರು ಈ ಒಂದು ಸ್ವರ್ಣ ಪ್ರಾಶನದ ಬಗ್ಗೆ ನನಗೆ ತಿಳಿಸಿದಾಗ, ಅವರು ಬೇರೆ ಕಡೆ ನಾನು ಈ ಥರ ಮಾಡಬೇಕು ಈ ಥರ ಅಂತ ಹೇಳಿದಾಗ ನಾನು ಹೇಳಿದೆ, ಇಲ್ಲ, 23ನೇ ತಾರೀಕಿಗೆ ನಮ್ಮ ಮಠದಲ್ಲಿ ಕಾರ್ಯಕ್ರಮಗಳಿದ್ದಾವೆ, ನಿಮಗೆ ನಾವು ಸ್ಥಳಾವಕಾಶ ಮತ್ತು ನಿಮ್ಗೆ ಏನೆಲ್ಲ ಸೌಕರ್ಯಗಳು ಬೇಕು ನಾವು ಒದಗಿಸಿಕೊಡ್ತೀವಿ. ತಾವು ಈ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಸ್ವರ್ಣಪ್ರಾಶನ ಎಷ್ಟು ಮುಖ್ಯ ಅಂತ ನಾನು ಒಬ್ಬ ಸೈನ್ಸ್ ಸ್ಟೂಡೆಂಟ್ ಆಗಿ ನನಗೆ ಗೊತ್ತಿರೋ ಕಾರಣದಿಂದ ನಾನು ಅವರಿಗೆ ಮನಪೂರ್ವಕವಾಗಿ ಅವ್ರಿಗೆ ಹೇಳಿದೆ, ಇಲ್ಲ ನೀವು ನಮ್ಮ ಮಠದಲ್ಲಿ ನೀವು ಈ ಕಾರ್ಯಕ್ರಮ ಆಯೋಜನೆ ಮಾಡಿ, ನಾನು ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೇನೆ ಅಂತ ಹೇಳಿದೆ. ಮತ್ತು ಈ ಸ್ವರ್ಣಪ್ರಾಶನ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಆಲ್ರೆಡಿ ನಮಗೆ ಡಾಕ್ಟ್ರು ಮತ್ತು ಈ ಒಂದು ಕಂಪನಿಯ CEO ಮತ್ತು ಅದರ ಒಂದು ಪ್ರತಿಯೊಬ್ಬರು ತಿಳಿಸ್ಕೊಟ್ರು. ಸತ್ಯ, ಅವೆಲ್ಲನೂ ಸತ್ಯ. ಯಾಕಂದ್ರೆ ಇವತ್ತು ಅಲೋಪತಿಯಿಂದ ಆರೋಗ್ಯ ವೃದ್ಧಿ ಆಗುತ್ತೆ ನಿಜ, ಅಷ್ಟೇ ದುಷ್ಪರಿಣಾಮಗಳು ಕೂಡ ಇದಾವೆ. ಇವತ್ತು ಯಾಕೆ ದುಷ್ಪರಿಣಾಮಗಳು ಬರ್ತಾ ಇದೆ ಅಂದ್ರೆ ಅಲೋಪತಿಯ ಒಂದು ಚಿಕಿತ್ಸಾ ವಿಧಾನನ ಹಾಗೆ. ಬಟ್ ಆಯುರ್ವೇದದಲ್ಲಿ ಆ ರೀತಿ ಇಲ್ಲ. ನಾವು ಯಾವುದೇ ಆಯುರ್ವೇದಿಕ್ ಪ್ರಾಡಕ್ಟ್ ತಗೊಂಡ್ರೆ ಅದರಿಂದ ದುಷ್ಪರಿಣಾಮಗಳು ಬಹಳಷ್ಟು ಕಡಿಮೆ. ಸೊ ಹೌದು, ಆಯುರ್ವೇದ ಆಹಾರ ಪದ್ಧತಿಯನ್ನ ಹೆಚ್ಚು ಒತ್ತು ಕೊಡುತ್ತೆ. ಯಾಕಂದ್ರೆ ಆಯುರ್ವೇದದಲ್ಲಿ ಆಹಾರದಿಂದ ತಯಾರಿಸಲ್ಪಡ್ತಕ್ಕಂಥ ವಸ್ತುಗಳನ್ನೇ ಒಂದು ಔಷಧಿಯನ್ನಾಗಿ ಪರಿವರ್ತಿಸಿ ನಮಗೆ ಕೊಡ್ತಾ ಇದ್ದಾರೆ. ಆ ಮುಂಚೆನೆ ಹೇಳಿದ್ರು ಒಂದೇ ಅಲಗ, ಬ್ರಾಹ್ಮಿ, ಬಹಳಷ್ಟು ವಿಚಾರಗಳು ಇವೆಲ್ಲ ಹಿಂದಿನ ದಿನಮಾನಗಳಲ್ಲಿ ಪ್ರತಿನಿತ್ಯ ನಮ್ಮ ಆಹಾರಗಳಲ್ಲಿ ನಮ್ಮ ಹಿರಿಯರು ಉಪಯೋಗಿಸ್ತಿದ್ರು. ಆದ್ರೆ ಈಗ ಏನಾಗಿದೆ ಅಂದ್ರೆ ಆಹಾರದ ಪದ್ಧತಿ ಬದಲಾವಣೆ ಆಗಿದೆ, ಜೀವನ ಶೈಲಿ ಬದಲಾವಣೆ ಆಗಿದೆ. ಆ ಒಂದು ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯಿಂದ ಇವತ್ತು ನಾವು ಪ್ರತಿಯೊಬ್ಬರು ನಾನಾ ರೀತಿಯ ಸಮಸ್ಯೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಬಲಿ ಆಗ್ತಾ ಇದೀವಿ.
ಸೊ ಇದರಿಂದ ತಪ್ಪಿಸ್ಕೊಳ್ಳೋಕೆ ಏನ್ ಸಾಧ್ಯ ಅಂತ ನಾವು ಕೇಳೋದಾದ್ರೆ, ಈ ತರ ನಮ್ಗೆ ಸ್ವರ್ಣಪ್ರಾಶನ ಬಹಳಷ್ಟು. ನಾನು ಪ್ರತಿ ತಿಂಗಳ ನಮ್ಮ ಮಠದಲ್ಲಿ ಒಂದು ನಾಟಿ ಔಷಧ, ಒಂದು ಕಣ್ಣಿಗೆ ಔಷಧ ಹಾಕೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನಮಗೆ ಗೊತ್ತಿರೋ ಮಟ್ಟಿಗೆ ಆರೋಗ್ಯಗಳನ್ನು ಉಳಿಸ್ಕೋಬೇಕಂದ್ರೆ ನಾವು ಈ ತರ ಆಯುರ್ವೇದಿಕ್ ಪದ್ಧತಿಗಳು, ನಾಟಿ ಔಷಧ ಪದ್ಧತಿಗಳನ್ನು ನಾವು ನಂಬಬೇಕಾಗುತ್ತೆ. ಈಗ ಬಹಳಷ್ಟು ಸ್ವರ್ಣಪ್ರಾಶನ ಮೇಡಮ್ನವ್ರು ಹೇಳ್ದಂಗೆ 150, 200 ರೂಪಾಯಿ ನಿಜ. ಇವತ್ತು ಸಿಟಿಗಳಲ್ಲಿ ಅದರ ರೇಟ್ ಪ್ರಾಮುಖ್ಯತೆ ಪಡಲ್ಲ, ಅದರ ಯೂಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಇವತ್ತು ಪುಣ್ಯ ಏನಂತಂದ್ರೆ, ದಾಸನಾಳ ಗ್ರಾಮದಲ್ಲಿ ನೀವು ಬಂದು 40 ರೂಪಾಯಿಗೆ ನೀವು ಹಾಕ್ತಾ ಇದ್ದಾರೆ ಅಂದ್ರೆ ನಾವು ನಿಮ್ಗೆ ಅಭಾರಿಯಾಗಿರ್ತೀವಿ. ಅದೇ ರೀತಿ ಎಲ್ಲ ದಾಸನಾಳ ಗ್ರಾಮದ ಸದ್ಭಕ್ತರು, ದಾಸನಾಳ ಗ್ರಾಮದ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಸ್ವರ್ಣಪ್ರಾಶನ ಅವ್ರೇನೋ ಒಂದು ಡ್ಯೂರೇಷನ್ ಹೇಳಿದ್ರೆ, ಅಂದ್ರೆ ಎಷ್ಟು ತಿಂಗಳ ಕಾಲ ಎಷ್ಟು ಸಮಯ ಹಾಕ್ಸ್ಬೇಕಂತಾರೆ, ಅದನ್ನ ಹಾಕ್ಸಿ ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ನಾವು ದಾರಿದೀಪವಾಗೋಣ ಅಂತ ಹೇಳಿಕೊಳ್ತಾ.